ನಿನ್ನ ನೀ ಅರಿಯದೆ ಅನ್ಯರನ್ನು ದೂರದಿರು, ನಿನ್ನ ನಿಯತ್ತು ಅನ್ಯರಿಗೂ ವರವಾಗುವುದು ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hey guys, welcome back to our channel. So ಇವತ್ತು ನಾನು ಕ್ಲೀನಿಂಗ್ ರುಟೀನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ನವರಾತ್ರಿಗೆ 3 ದಿನ ಇತ್ತು. ಸೊ ತುಂಬ ಕೆಲಸ ಇತ್ತು, ಹಾಗಾಗಿ ಕ್ಲೀನಿಂಗ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಸೊ ಇವತ್ತು ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನ್ ಸ್ಟಾಪ್ ಕ್ಲೀನಿಂಗ್ ಮಾಡ್ಕೊಂಡಿದ್ರೆ 3 ದಿನದಲ್ಲಿ ಮುಗ್ದು ಹೋಗುತ್ತೆ. ಹಾಗೆ ಜಾಸ್ತಿ ಏನು ಕ್ಲೀನಿಂಗ್ ಇರೋದಿಲ್ಲ, ಹೊಸ ಮನೆ ಆಗಿರೋದ್ರಿಂದ ಜಾಸ್ತಿ ಕ್ಲೀನಿಂಗ್ ಅಗತ್ಯ ಇಲ್ಲ. ಬಟ್ ಏನಾಗಿದೆ, ವಾರ್ಡ್ರೋಬಲ್ಲಿ ಹಳೆ ಮನೆಯ ಕೆಲವೊಂದು ಮೆಟೀರಿಯಲ್ಸ್ ಎಲ್ಲ ತಂದುಬಿಟ್ಟು ಈ ಕಾಟ್ ಕೆಳಗಡೆ ಹಾಕಿದ್ದೀನಿ. ಸೊ ಅದನ್ನೆಲ್ಲ ಇವತ್ತು ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ವಾರ್ಡ್ರೋಬನ್ನು ಜೋಡಿಸ್ಕೊಳ್ತಾ ಇದ್ದೆ. ಹೊಸ ಮನೆ ಆಗಿರೋದ್ರಿಂದ ವಾರ್ಡ್ರೋಬ್ ಒಳಗಡೆ ಸ್ವಲ್ಪ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ನಾನು ಬ್ಯಾಗಲ್ಲಿ ಹಾಕಿ ಇಡೋಣ ಅಂತ ಹೇಳಿ ಶಾಪ್ಗೆ ಹೋದೆ. ಬಟ್ ನನಗೆ ಯಾವುದೇ ಬ್ಯಾಗ್ ಸಿಗಲಿಲ್ಲ. ಆನ್ಲೈನಲ್ಲಿ ಆರ್ಡ್ರ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಮುಂದೆ ನೋಡಬೇಕು. ಇವಾಗ ಎಷ್ಟಿದೆ ಅಷ್ಟನ್ನು ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಈ ಕ್ಲೀನಿಂಗ್ ಮಾಡಬೇಕಾದ್ರೆ ತುಂಬ ಸಾರಿ ಅನಿಸುತ್ತೆ, ಮಿನಿಮಲಿಸ್ಟ್ ಮಾಡಿಕೊಂಡ್ರೆ ತುಂಬ ಈಸಿ ಆಗಿಬಿಡುತ್ತೆ ಅಂತ ಹೇಳಿ. ಒಂದು 3 ಜೊತೆ ಬಟ್ಟೆ ಇದ್ದರೆ ಆ ಬಟ್ಟೆ ಹರಿದೋದ್ಮೇಲೆ ಮತ್ತೆ ಬಟ್ಟೆ ತೆಗೆದುಕೊಳ್ಳೋದು, ಒಂದು ಜೊತೆ ಚಪ್ಪಲ್ ಇದ್ದರೆ ಆ ಚಪ್ಪಲೆ ಹೋದ್ಮೇಲೆ ಮತ್ತೆ ಚಪ್ಪಲ್ ತೆಗೆದುಕೊಳ್ಳೋದು. ಆ ರೀತಿ ಇದ್ದರೆ ನಮಗೆ ಈಸಿಯಾಗಿ ಜೋಡಿಸ್ಕೊಳ್ಳಿಕ್ಕೆ, ಕ್ಲೀನಿಂಗ್ಗೆ ಎಲ್ಲದಕ್ಕೂ ಈಸಿ ಆಗಿಬಿಡುತ್ತೆ. ಆದರೆ ಈ ಬಟ್ಟೆ ನೋಡಿದರೆ ಒಮ್ಮೆ ತೆಗೆದುಕೊಳ್ಳುವ ಅಂತ ಅನ್ನಿಸ್ಬಿಡುತ್ತೆ ಅಲ್ವಾ, ಎಲ್ರಿಗೂ ಹಾಗೆ ಅನಿಸುತ್ತೆ. ಆದರೂ ಕೂಡ ನಾನು ಈ ನಡುವೆ ಸ್ವಲ್ಪ ಮಿನಿಮಲಿಸ್ಟನ್ನು ಫಾಲೋ ಮಾಡ್ತಾ ಇದ್ದೇನೆ. ಇದ್ದಿದ್ರಲ್ಲೇ ಮೊದಲಿಗೆ ಎಲ್ಲವನ್ನ ಖಾಲಿ ಆಗಿಬಿಟ್ಟು ಮತ್ತೆ ಹೊಸ ಬಟ್ಟೆ ತೆಗೆದುಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆರ್ನ ಬಟ್ಟೆ ನೋಡಿ ಟೆನ್ಷನ್ ಆಗ್ತಾಯಿತ್ತು. ತುಂಬ ತುಂಬ ಚೆನ್ನಾಗಿರುವಂತಹ ಬಟ್ಟೆಗಳು. ಹಾಗೆ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಅವಳಿಗೆ ಕೆಲವೊಂದು ಬಟ್ಟೆ ಆಗೋದೇ ಇಲ್ಲ. ಕೆಲವೊಂದು ಅಂತ ಹೇಳಿದರೆ ಕಾಸ್ಟ್ಲಿ ಆಗಿರುವಂಥ ಬಟ್ಟೆನೇ ಅವಳಿಗೆ ಆಗ್ತಾ ಇಲ್ಲ, ಮುಂದೆ ಕೂಡ ಆಗೋದಿಲ್ಲ ಗೊತ್ತು. ಫಂಕ್ಷನ್ಗೆ ಅಂತ ಹೇಳಿ ಆ ಬಟ್ಟೆನ ಜಾಸ್ತಿ ಯೂಸ್ ಮಾಡೋದಿಲ್ಲ ಅಲ್ವಾ. ಸೊ ಹಾಗಾಗಿ ಅದನ್ನು ವೇಸ್ಟ್ ಮಾಡಲಿಕ್ಕೆ ತುಂಬ ಬೇಜಾರಾಗುತ್ತೆ, ಯಾರಿಗಾದರೂ ಕೊಡಬೇಕು. ಹಾಗಾಗಿ ನಾನು ಇದನ್ನು ಎಲ್ಲ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಅವಳಿಗೆ ಬೇಕಾಗೋದನ್ನ ಮಾತ್ರ ಇನ್ಮೇಲೆ ಇಟ್ಕೊಳ್ತೀನಿ. ಡೈಲಿ ಒಂದೊಂದೇ ರೂಮನ್ನು ಕ್ಲೀನ್ ಮಾಡಿಕೊಂಡು ಇವಾಗ ಬಟ್ಟೆ ಕೂಡ ಕೆಲವೊಂದು ವಾಶ್ ಮಾಡಿದ್ದೀನಿ. ಹಾಗೆ ತುಂಬಾ ಬಿಸಿಲು, ಹಾಗಾಗಿ ವಾಟರ್ ಮೆಲನ್ನ ಕಟ್ ಮಾಡಿ ಆರ್ನಾಗೆ ಕೊಟ್ಟೆ. ಅದ್ವಿನ್ ಬರೋ ಟೈಮ್ ಕೂಡ ಆಯಿತು. ಒಮ್ಮೆಲೆ ಎಲ್ಲವನ್ನ ಕ್ಲೀನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಡೈಲಿ ರುಟೀನ್ ಇದ್ದೇ ಇರುತ್ತಲ್ವ, ಅದನ್ನೆಲ್ಲ ಮಾಡಿಕೊಂಡು ಇದನ್ನು ಮಾಡಬೇಕು. ಹಾಗೆ ನಾಳೆ ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಹೊರಗಡೆ ನೋಡಿ ಎಷ್ಟೊಂದು ಫಾಗ್ ತುಂಬಿಕೊಂಡಿದೆ ಅಂತ ಹೇಳಿ. ಇಲ್ಲಿ ವೆದರ್ ಅಂತೂ ನನಗಂತೂ ತುಂಬ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬೆಳಗಿನ ಬಿಸಿಲೊಂದು ನಮ್ಮ ಹಾಲ್ಗೆ ಬರೋದಿಲ್ಲ ಅಷ್ಟೇ. ಸೊ ಹಾಗೆ ಈ ಕಡೆ ಅಣ್ಣ ತಂಗಿ ಅಂತೂ ಹಿಡ್ಕೊಳ್ಳೋದು ಆ ರೀತಿಯೆಲ್ಲ ಆಗ್ತಾನೆ ಇತ್ತು. ಸೊ ಹಾಗೆ ಇವತ್ತು ಗಾಂಧಿ ಜಯಂತಿ ಕೂಡ ಇತ್ತು. ಮಕ್ಕಳಿಗೆ ಶಾಲೆ ರಜೆ ಇತ್ತು. ಸ್ವಲ್ಪ ಮಕ್ಕಳ ಜೊತೆ ಎಂಜಾಯ್ ಮಾಡ್ಕೊಂಡು ಇರೋಣ ಅಂತ ಇದ್ದರೆ ಫರ್ನಿಚರ್ ವರ್ಕರ್ಸ್ ಕೂಡ ಬರ್ತಾ ಇದ್ರು. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಒಂದು ಕಡೆ ಚಪಾತಿ ಮಾಡ್ತಾ ಇದ್ದೀನಿ, ಇನ್ನೊಂದು ಕಡೆ ವೆಜಿಟೇಬಲ್ ಸಲಾಡ್ ಮಾಡ್ಕೊಳ್ತಿದ್ದೀನಿ.
ಹಾಯ್, ನಮಸ್ತೆ, welcome back to my channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಿನ್ನೆ ಅಷ್ಟೇ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಎಲ್ಲವನ್ನು ತೆಗೆದು ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡಿದೆ. ಬಟ್ ಆಗಲಿಲ್ಲ, ಸಾಯಂಕಾಲ ತನಕ ಕೆಲಸ ಆಯಿತು. ನಾನು ಜಾಸ್ತಿ ಏನು ವೀಡಿಯೋ ಕೂಡ ಮಾಡಿಲ್ಲ, ಯಾಕಂದರೆ ಅಷ್ಟು ಕ್ಲೀನಿಂಗ್ ಇದ್ದಿತ್ತು. ಸೊ ಇವತ್ತು ನಾನು ಜಸ್ಟ್ ಲಿಕ್ವಿಡನ್ನು ಹಾಕಿ ಎಲ್ಲವನ್ನು ಒರೆಸಲಿಕ್ಕೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬೆಳಿಗ್ಗೆ ಏನಾಯಿತು, ಆರ್ನಾಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು. ಅಂದರೆ ನಿನ್ನೆ ಅಷ್ಟೇ ಆರ್ನ ಸರಿಯಾಗಿ ವಾಟರ್ ಮೆಲನ್ ತಿಂದಿದ್ಲು. ಸೊ ಹಾಗಾಗಿ ಅವಳಿಗೆ ಥಂಡಿಯಾಗಿದೆ. ಇನ್ನು ಆಮೇಲೆ ನಂತರ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಪೇಂಟಿಂಗ್ ಎಲ್ಲ ಇತ್ತು ಮನೆಯದು, ಅವರೆಲ್ಲರೂ ಬಂದರು. ಸೊ ಈ ಕೆಲಸ ನಡೀತಾ ಇದೆ ಆ ಕಡೆ, ಹಾಗಾಗಿ ನನಗೆ ಯಾವುದೇ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಇವಾಗ ಮಧ್ಯಾಹ್ನ ಊಟ ಆಯ್ತಷ್ಟೇ. ಇವಾಗ ಸಿಂಪಲ್ಲಾಗಿ ಅಡುಗೆ ದಾಲ್ ಮಾಡಿದ್ದೆ. ಸೊ ಊಟ ಮಾಡಿದ್ವಿ. ಆರ್ನಾಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ರದನ್ನ ಮಲಗಿದ್ಲು, ಅದ್ವಿನ್ TV ನೋಡ್ತಾ ಇದ್ದಾನೆ. ಹಾಗೆ ಇವಾಗ ನಾನು ಕ್ಲೀನಿಂಗ್ ಲಿಕ್ವಿಡನ್ನು ನಿಮ್ಮ ಜೊತೆ ಶೇರ್ ಮಾಡೋಣ. ಹಾಗೆ ನಾಳೆ ಅಷ್ಟೇ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಸೊ ಸಾಯಂಕಾಲದ ಒಳಗೆ ಕ್ಲೀನಿಂಗನ್ನು ಮುಗಿಸ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೆಲ್ಲ ಜಾಸ್ತಿ ಬರುತ್ತೆ ಇಲ್ಲಿ. ಸೊ ಹಾಗಾಗಿ ಡಸ್ಟನ್ನು ಕ್ಲೀನ್ ಮಾಡಲಿಕ್ಕೋಸ್ಕರ. ಸೊ ನಾನು ಯಾವಾಗಲೂ ಮನೆಯಲ್ಲಿ ಒಂದು ಹೋಮ್ ರೆಮಿಡಿ ಯೂಸ್ ಮಾಡ್ತೀನಿ, ಅಂದರೆ ಹೋಮ್ ಲಿಕ್ವಿಡನ್ನು ಯೂಸ್ ಮಾಡ್ತೀನಿ. ಸೊ ಅದನ್ನು ತುಂಬ ಒಳ್ಳೆ ಆಗುತ್ತೆ ಆ ಲಿಕ್ವಿಡು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಸೊ ಬನ್ನಿ ಇವಾಗ ಲಿಕ್ವಿಡ್ ಮಾಡೋಣ.
ಹಾಗೆ ಕೆಲಸದವರು ಬಂದಿದ್ದರು ಅಂತ ಹೇಳಿದ್ನಲ್ಲ, ಸಣ್ಣ ಪುಟ್ಟ ಕೆಲಸ ಬಾಕಿ ಇತ್ತು. ಸೇಫ್ಟಿ ಡೋರ್ ಮಾಡಲಿಕ್ಕೆ ಇತ್ತು, ಅದನ್ನು ಕೂಡ ಮಾಡಿ ಆಯಿತು. ಸ್ವಲ್ಪ ಅದಕ್ಕೆ ಪೇಂಟಿಂಗ್ ಮಾಡಲಿಕ್ಕಿತ್ತು, ಹಾಗಾಗಿ ಇನ್ನೂ ಸ್ವಲ್ಪ ಲೈಟಿಂಗ್ಸ್ ಕೂಡ ಬಾಕಿ ಇತ್ತು. ಸ್ವಲ್ಪ ಸ್ವಲ್ಪ ಪೇಂಟಿಂಗ್ ಟಚ್ ಅಪ್ ಕೊಡಲಿಕ್ಕೆಲ್ಲ ಇತ್ತು. ಸೊ ಅದನ್ನೆಲ್ಲ ಮಾಡಲಿಕ್ಕೋಸ್ಕರ ಬಂದಿದ್ದರು. ಇನ್ನೂ ಒನ್ ಡೇ ಬಾಕಿ ಇತ್ತು. ಸೊ ಇವತ್ತು ಕೂಡ ಸ್ವಲ್ಪ ಮಾಡಿ ಹೋದರು. ಹಾಗೆ ಇನ್ನಷ್ಟು ಕೂಡ ಡಸ್ಟ್ ಆಗಿಬಿಡುತ್ತೆ, ಹೊರಗಡೆಯಿಂದ ಡಸ್ಟ್ ಅಂತೂ ಬರೋದಾಯಿತು. ಸೊ ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ರಲ್ವ, ಹಾಗಾಗಿ ಮತ್ತೆ ಡಸ್ಟ್ ಆಗುತ್ತೆ. ಇನ್ನು ನಾನು ಅವರೆಲ್ಲ ಹೋದ್ಮೇಲೆ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಅಷ್ಟರೊಳಗಡೆ ಕ್ಲೀನಿಂಗ್ ಲಿಕ್ವಿಡನ್ನು ರೆಡಿ ಮಾಡಲಿಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಬಿಸಿ ಮಾಡಿಕೊಂಡು ಅದಕ್ಕೆ ನಾನು ಲೆಮನ್ ಪೀಸಸನ್ನು ಹಾಕ್ಕೊಳ್ತಿದ್ದೀನಿ. ಈ ಲೆಮನ್ ಬಂದು ನಾನು ಬೆಳಿಗ್ಗೆ ನಾವು ಬಿಸಿ ನೀರಿಗೆ ಹಾಕಿ ಕುಡಿತೀವಿ, ಹಾಗೆ ಗ್ರೀನ್ ಟೀಗೆ ಹಾಕಿ ಕುಡಿತೀವಿ. ನಾನು ಅದನ್ನು ಹಾಗೆ ಸ್ಟೋರ್ ಮಾಡಿ ಇಟ್ಟಿದ್ದೆ. ಇವಾಗ ನಾನು ಅದನ್ನು ಬಾಯ್ಲ್ ಮಾಡ್ಕೊಳ್ತೀನಿ. ಸೊ ಇದು ಕ್ಲೀನಿಂಗ್ ಲಿಕ್ವಿಡ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಮೇಯ್ನ್ ಆಗಿ ಬೇಕಾಗಿರುವಂಥ ಇಂಗ್ರೀಡಿಯೆಂಟು. ಮೊದಲು ಕೂಡ ನಾನೊಂದು ಲಿಕ್ವಿಡನ್ನು ಶೇರ್ ಮಾಡಿದ್ದೀನಿ, ಅದು ಕೂಡ ಚೆನ್ನಾಗಾಗತ್ತೆ, ಇದು ಕೂಡ ಚೆನ್ನಾಗಾಗತ್ತೆ. ಹಾಗೆ ನಾನು ಲೆಮನ್ ಫೀಲನ್ನು ಬಾಯ್ಲ್ ಮಾಡಲಿಕ್ಕೆ ಇಟ್ಟೆ. ಅಲ್ಲಿ ಕೂಡ ಸ್ವಲ್ಪ ಫ್ಯಾನ್ ಸೀಲಿಂಗಲ್ಲಿ ಹೋಲ್ ಕಾಣಿಸ್ತಾ ಇತ್ತು. ಅಲ್ಲಿ ಪೇಂಟಿಂಗ್ ಅಂತ ಮಾಡಲಿಕ್ಕೆ ಬಂದರು. ಸ್ವಲ್ಪ ಸ್ವಲ್ಪ ಕಲೆ ಇರೋದು, ಗೃಹ ಪ್ರವೇಶಕ್ಕೆ ಕಲೆ ಆಗುತ್ತಲ್ವ, ಮಕ್ಕಳು ಟಚ್ ಮಾಡಿ ಅದನ್ನೆಲ್ಲ ಸ್ವಲ್ಪ ಪೇಂಟ್ ಮಾಡ್ತಾಯಿದ್ರು. ಹಾಗೆ ನಾನು ಲೆಮನ್ ಸರಿಯಾಗಿ ಬಾಯ್ಲ್ ಆದಮೇಲೆ ತಣ್ಣಗಾಗಲು ಬಿಟ್ಟೆ. ತಣ್ಣಗಾದ ಮೇಲೆ ಇವಾಗ ಅದನ್ನು ಸರಿಯಾಗಿ ಹಿಂಡಿ ಆ ಸಿಪ್ಪೆಯನ್ನು ಬಿಸಾಕೋದು. ಇವಾಗ ಅದರಲ್ಲಿರುವಂತಹ ನೀರನ್ನು ಶೋಧಿಸ್ಕೊಳ್ತೀನಿ. ಸೊ ಲೆಮನ್ನ ಜೊಕ್ಟು ಅಂತ ಹೇಳ್ತಾರಲ್ಲ, ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ಇವಾಗ ನಾನು ಅದಕ್ಕೆ ಪಾತ್ರೆ ತೊಳೆಯುವಂಥ ಲಿಕ್ವಿಡನ್ನು ಯೂಸ್ ಮಾಡ್ತೀನಿ. ನಾನು ಮನೆಯಲ್ಲಿ ವಿಮ್ ಲಿಕ್ವಿಡನ್ನು ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಅದನ್ನು ಹಾಕ್ಕೊಂಡೆ.
ಅಳತೆಗೆ ಬೇಕಾದರೆ ಒಂದು 2 ಸ್ಪೂನ್ ಹಾಕ್ಕೊಳ್ಬೋದು. ಹಾಗೆ 1 ಟೇಬಲ್ ಸ್ಪೂನ್ ಅಡುಗೆ ಸೋಡಾ ಕೂಡ ಹಾಕ್ಕೊಳ್ಬೇಕು. ಜೊತೆಗೆ ನಾನಿಲ್ಲಿ ವೆನಿಗರ್ ಕೂಡ 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತೀನಿ. ನಾನು ಇದನ್ನು 15 ದಿನಕ್ಕೊಮ್ಮೆ ಮಾಡ್ತೀನಿ. ಸೊ ಇದರಲ್ಲಿ ನಾನು ಅಳತೆಯಾಗಿ ತೋರಿಸಲಿಲ್ಲ, ಈ ರೀತಿ ಅಳತೆಯಲ್ಲಿ ಮಾಡ್ಕೋಬಹುದು. ಇದನ್ನು ಇವಾಗ ನಾನೊಂದು ಸ್ಪ್ರೇ ಬಾಟಲ್ಗೆ ಹಾಕ್ತೀನಿ. ಹಾಗೆ ಉಳಿದಿರುವಂತಹ ಲಿಕ್ವಿಡನ್ನು ಒಂದು ಖಾಲಿ ಬಾಟಲ್ಗೆ ಹಾಕಿ ಇಟ್ಕೊಳ್ತೀನಿ. ಸೊ ಅವಾಗವಾಗ ಅದನ್ನು ಯೂಸ್ ಮಾಡ್ತೀನಿ. ನಾನು ದಿನಾಲೂ ಕ್ಲೀನ್ ಮಾಡಲಿಕ್ಕೆ ಇದನ್ನೇ ಯೂಸ್ ಮಾಡೋದು. ಹಾಗಾಗಿ ನನಗೆ ಇದು 15 ದಿನ ಬರುತ್ತೆ. 15 ದಿನ ನಂತರ ಮತ್ತೆ ಲೆಮನ್ ಫೀಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡಿಕೊಂಡು ಲಿಕ್ವಿಡನ್ನು ಮಾಡ್ಕೊಳ್ಬಹುದು. ಸೊ ತುಂಬ ಚೆನ್ನಾಗಾಗತ್ತೆ. ನೋಡಿ ನಾನೊಮ್ಮೆ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ. ಕನ್ನಡಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಆವಾಗಷ್ಟೇ ಆರ್ನಾಗೋಸ್ಕರ ದಾಲ್ ಕಿಚಡಿ ಮಾಡಿದ್ದೆ. ದಾಲ್ ಯಾವ ರೀತಿಯಾಗಿ ಗೋಡೆಗೆ ಸೇರ್ಕೊಂಡಿದೆ ನೋಡಿ, ಅದಂತೂ ಗಟ್ಟಿಯಾಗಿರುತ್ತೆ. ಸೊ ಈ ಲಿಕ್ವಿಡನ್ನು ಹಾಕಿ ನಾನು ಒರೆಸಿದ್ರೆ ತುಂಬ ಕ್ಲೀನ್ ಆಗಿಬಿಡುತ್ತೆ. ಇನ್ನು ಲೋಕಲ್ ಮಾರ್ಕೆಟಲ್ಲೂ ಕೂಡ ಲಿಕ್ವಿಡ್ ಎಲ್ಲ ಸಿಗುತ್ತೆ, ಅದು ಕೂಡ ಕ್ಲೀನ್ ಆಗುತ್ತೆ. ಬಟ್ ನಾರ್ಮಲ್ ಆಗಿ ನಾವು ಖರ್ಚಿಲ್ಲದೆ ಮನೆಯಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಚೆನ್ನಾಗಿ ಕೂಡ ಇದು ಕ್ಲೀನ್ ಆಗುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ನೀಟಾಗಿ ಇದು ಕ್ಲೀನ್ ಆಯಿತು ಅಂತ. ಹಾಗೆ ನಾನು ದಿನಾಲೂ ಗ್ಯಾಸ್ ಸ್ಟವನ್ನು ಇದೇ ಲಿಕ್ವಿಡಿಂದ ಕ್ಲೀನ್ ಮಾಡ್ಕೊಳ್ತೀನಿ. ಬೆಳಿಗ್ಗೆ ಏಳಬೇಕಾದ್ರೆ ಒಂದು ಪಾಸಿಟಿವ್ ವೈಬ್ ಫೀಲ್ ಆಗುತ್ತೆ. ಯಾಕಂದರೆ ರಾತ್ರಿ ಕ್ಲೀನ್ ಮಾಡಿರ್ತೀನಲ್ಲ, ಸೊ ಹಾಗಾಗಿ ಬೆಳಿಗ್ಗೆ ನೀಟಾಗಿ ಕ್ಲೀನಾಗಿ ಇರುತ್ತೆ ಕಿಚನ್ ಯಾವಾಗಲೂ. ಸೊ ಹಾಗಾಗಿ ಮಾರ್ನಿಂಗ್ ಅಂತೂ ತುಂಬಾ ಖುಷಿ ಆಗುತ್ತೆ. ಇನ್ನು ಕಿಚನ್ ಸ್ಲ್ಯಾಬ್ ಕೂಡ ಇದರಲ್ಲೇ ಕ್ಲೀನ್ ಮಾಡ್ಕೊಳ್ತೀನಿ. ಇದನ್ನು ಕೂಡ ನೀವಿಲ್ಲಿ ನೋಡ್ಬೋದು, ತುಂಬಾ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಹಾಗೆ ಇದು ಬಂದು ಕನ್ನಡಿ ಯಾವ ರೀತಿ ಗಲೀಜಾಗಿದೆ ಅಂತ ಹೇಳಿ. ಸೊ ಇದನ್ನು ಕೂಡ ನಾನಿಲ್ಲಿ ಟಿಶ್ಯೂ ಪೇಪರ್ ತೆಗೆದುಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ. ಯಾವುದೇ ಪೇಪರ್ ಅಥವಾ ಸಾಫ್ಟ್ ಬಟ್ಟೆಯನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬಹುದು. ಇದು ಕೂಡ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನೋಡಿದ್ರಲ್ಲ ಅವಾಗ ಹೇಗಿತ್ತು ಇವಾಗ ಹೇಗಿತ್ತು ಅಂತ ಹೇಳಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ.
ಹಾಗೆ ಮನೆಯಲ್ಲಿ ಡೋರ್ ಇರ್ಬೋದು, TV racks ಇರ್ಬೋದು, ಮರದ ಮೆಟೀರಿಯಲ್ ಕೂಡ ಇದನ್ನು ಹಾಕಿ ನಾವು ಕ್ಲೀನ್ ಮಾಡ್ಕೋಬೋದು. ಸೊ ಡಸ್ಟನ್ನು ತುಂಬ ಚೆನ್ನಾಗಿ ಇದು ಕ್ಲೀನ್ ಮಾಡುತ್ತೆ.
ಆಗಲೇ ಈವ್ನಿಂಗ್ ಆಗ್ತಾ ಬಂತು. ವರ್ಕರ್ಸ್ ಎಲ್ಲ ಹೋದ್ಮೇಲೆ ಇವಾಗ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಷ್ಟೊಂದು ಡಸ್ಟ್ ಇದೆ ಅಂತ ನೋಡಿ. ಇಲ್ಲ ಅಂತ ಹೇಳಿದ್ರು ಸ್ವಲ್ಪ ಡಸ್ಟ್ ಇದ್ದೇ ಇರುತ್ತೆ. ಇನ್ನು ಸಣ್ಣ ಪುಟ್ಟ ಕೆಲಸ ಇನ್ನೂ ಬಾಕಿ ಇದೆ. ಇನ್ನು ಯಾವಾಗ ಯಾವಾಗ ಬರ್ತಾರೋ ಅಂತ ಗೊತ್ತಿಲ್ಲ. ಈ ವರ್ಕರ್ಸೇ ಹಾಗೆ ಯಾವಾಗವಾಗ ಬರ್ತಾರೆ ತೊಂದರೆ ಕೊಡಲಿಕ್ಕೆ. ಸೊ ನನಗಂತೂ ಒಮ್ಮೆ ಆದಮೇಲೆ ಮತ್ತೆ ಕ್ಲೀನಿಂಗ್ಗೆ ಮತ್ತೆ ಎಕ್ಸ್ಟ್ರಾ ಕೆಲಸ ಆಗುತ್ತೆ ಅನ್ನೋದೇ ಟೆನ್ಷನ್ನು. ಯಾಕಂದರೆ ಮಕ್ಕಳು ಇರೋದ್ರಿಂದ ಜಾಸ್ತಿ ಆಲ್ರೆಡಿ ಕೆಲಸ ಇದ್ದೇ ಇರುತ್ತೆ. ಚಿಕ್ಕ ಪುಟ್ಟ ಕೆಲಸ ಗೊತ್ತೇ ಆಗೋದಿಲ್ಲ, ಅಷ್ಟೊಂದು ಕೆಲಸ ಆಗಿಬಿಡತ್ತೆ. ಆಗಲೇ ನೋಡಿ ಟೈಮ್ ಆಗ್ತಾ ಬಂತು, ಈವ್ನಿಂಗ್ 6 o'clock ಆಗ್ತಾ ಬಂತು. ಸೊ ಇವಾಗ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ದೀಪ ಇಡಬೇಕು. ಹಾಗಾಗಿ ಬೇಗ ಬೇಗ ಕ್ಲೀನಿಂಗ್ ಮಾಡಿಕೊಂಡು ಅಡುಗೆ ಮಾಡೋಣ ಅಂತ ಹೇಳಿ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ಇನ್ನು ಈವ್ನಿಂಗ್ ಪೂಜೆ ಕೂಡ ಮಾಡಲಿಕ್ಕೆ ಅದ್ವಿನ್ ಕೂಡ ಸ್ನಾನ ಮಾಡಲಿಕ್ಕೆ ಹೋಗಿದ್ದ. ಹಾಗೆ ನನಗೂ ಕೂಡ ಅಡುಗೆ ಇದೆ ಅಲ್ವಾ, ಇನ್ನು ಅಡುಗೆ ಮಾಡೋದ್ರೊಳಗೆ ಮತ್ತೆ ರಾತ್ರಿ ಆಗಿಬಿಡುತ್ತೆ. ಸೊ ಹಾಗಾಗಿ ಪೂಜೆ ಅವನೇ ಮಾಡು ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ನಾನು ಬೇಗ ಬೇಗ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆ ವೆದರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇನ್ನು ಮಧ್ಯಾಹ್ನ 2 ಗಂಟೆ ಮೇಲೆ ತುಂಬಾ ಬಿಸಿಲು ಬರುತ್ತೆ. ಸೊ ಹಾಗಾಗಿ ಬಟ್ಟೆ ಎಲ್ಲ ಇವಾಗಲೇ ತೆಗೆದುಕೊಳ್ತೀನಿ. ಒಂದು 2-3 ಅವರಲ್ಲಿ ಬಟ್ಟೆ ಒಣಗಿಬಿಡುತ್ತೆ. ಮಿಷನ್ಗೆ ಹಾಕಿರೋದ್ರಿಂದ ಜಾಸ್ತಿ ಒಣಗಲಿಕ್ಕೆ ಬೇಕಾಗಿಲ್ಲಲ್ಲ. ಸೊ ಹಾಗಾಗಿ ಇವಾಗ ಒಮ್ಮೆ ಬಟ್ಟೆ ಎಲ್ಲ ತೆಗೆದುಬಿಟ್ಟು ಮತ್ತೆ ಅಡುಗೆ ಆದಮೇಲೆ ನಾನು ಬಟ್ಟೆನೆಲ್ಲ ಫೋಲ್ಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇವತ್ತಿನ ಅಡುಗೆ ಬಂದು ಬೀನ್ಸ್ ಪಲ್ಯ ಹಾಗೆ ರಸಮ್. ರಸಮ್ ನಾನು ಮಧ್ಯಾಹ್ನನೇ ಮಾಡಿದ್ದೆ, ಹಾಗಾಗಿ ಸಾಂಬಾರು ಮಾಡುವಂತಹ ಅಗತ್ಯವಿಲ್ಲ. ಇವಾಗ ನಾನು ಬೀನ್ಸ್ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ನಾನು ಶೇರ್ ಮಾಡ್ತಾ ಇಲ್ಲ. ಆಲ್ರೆಡಿ ನಾನು ತುಂಬ ಸಾರಿ ಮಾಡ್ತಾನೆ ಇರ್ತೀನಿ, ಶೇರ್ ಮಾಡ್ತಾನೆ ಇರ್ತೀನಿ, ಮತ್ತೆ ಮತ್ತೆ ಅದನ್ನು ಮಾಡೋದಿಲ್ಲ ಅಂತ ಹೇಳಿ. ಸೊ ಇವಾಗ ಬೇಗ ಬೇಗ ಬೀನ್ಸ್ ಪಲ್ಯ ಮಾಡ್ಕೊಳ್ಳೋಣ. ಬೀನ್ಸ್ ಎಲ್ಲ ಇದು ಅಲಸಂದೆ, ಸೊ ಸಾರಿ. ಸೊ ಇವಾಗ ಬೇಗ ಬೇಗ ಇದನ್ನು ಮಾಡ್ಕೊಳ್ತೀನಿ.
ಸೊ ಇವತ್ತಿನ ಡಿನ್ನರ್ ರೆಸಿಪಿ ಇದಾಗಿತ್ತು. ಹಾಗೆ ಇವತ್ತಿನ ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.